ರೆಸ್ಪಾಂಡ್ ಮಾಡಿ ಬ್ರದರ್ ಮೆಸೇಜ್ ಮಾಡಿದ್ದೆ ನಾನು ಇನ್ನೊಂದ್ ಕಾಲಲ್ಲಿ ಇದ್ದೆ ತಕ್ಷಣ ಮೆಸೇಜ್ ಮಾಡಿದೆ ನಾನು ಓಕೆ ಆಯ್ತು ನಾನು ಮಾತಾಡ್ತಾ ಇದ್ದೀನಿ ನೀವು ಮಾತಾಡ್ತೀರಿ ಸೊ ಹಾಗಾಗಿ ಸೇಫ್ ಆಗಿರಲಿ ರೆಕಾರ್ಡ್ ಹಾಕೊಳ್ಳಿ ಇದನ್ನ ಆ ಹೇಳಿ ಹೇಳಿ ಅಲ್ಲ ನಾನು ಒಂದು ವಿಡಿಯೋ ಎಡಿಟಿಂಗ್ ಇತ್ತು ಅರ್ಜೆಂಟ್ ಡೆಲಿವರಿ ಕೊಡಬೇಕು ರೆಕಾರ್ಡ್ ಮಾಡ್ತಿದ್ದೆ ಅದಕ್ಕೆ ನಿಮ್ದು ಏನೇ ಕ್ವಶನ್ ಇದ್ರು ನಾನು ವಾಯ್ಸ್ ರೆಕಾರ್ಡ್ ಅಲ್ಲಿ ಕಳ್ಸಿ ನಾನು ವಾಯ್ಸ್ ರೆಕಾರ್ಡ್ ಅಲ್ಲೇ ನಿಮ್ಗೆ ಆನ್ಸರ್ ಕಳಿಸ್ತೀನಿ ಈ ಎರಡು ನಿಮಿಷ ಮುಗಿಸ್ಬಿಡೋದಪ್ಪ ಈಗ ಟೆಕ್ಸ್ಟ್ ಮಾಡ್ಕೊಂಡು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಇಡಿ ಅಲ್ವಾ ಸರಿ ಎರಡು ನಿಮಿಷ ಟೈಮ್ ಕೊಡ್ತೀನಿ ಹೇಳಿ ಅದ್ರ ಮೇಲೆ ಏನೇ ಕ್ವಶನ್ ಇದ್ರು ನೀವು ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿ ಆರಾಮಾಗಿ ನೋಡಿ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ ನೀವು ಅದನ್ನ ಏನ್ ಬೇಕಾದ್ರೂ ಪಬ್ಲಿಷರೂ ಮಾಡ್ಕೊಳ್ಳಿ ಇಷ್ಟೇ ಹೇಳಿ ನೀವು ನನಗೆ ಸೌಜನ್ಯ ವಿಚಾರವಾಗಿ ವಿಡಿಯೋ ಮಾಡ್ತೀರಾ ಅಂತ ಫೋನ್ ಮಾಡಿದ್ದು ನಿಜವೂ ಸುಳ್ಳು ಸೌಜನ್ಯ ವಿಚಾರವಾಗಿ ಅಂತಲ್ಲ ಓವರ್ ಆಲ್ ಅಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ನೀವೇನಾರು ಮಾತಾಡೋದಾದ್ರೆ ನೀವು ಇದು ವಿಡಿಯೋ ಮಾಡ್ತೀರಾ ಅಂತ ಕೇಳಿದ್ದೆ ನೀವ್ ಯಾಕೆ ಹೇಳ್ತೀರ ಅದನ್ನ ನಾನು ನಾನು ನಿಮಗೆ ಒಬ್ಬ ಯೂಟ್ಯೂಬರ್ ಅಲ್ವಾ ನಾನೇ ಮಾಡ್ತೀನಿ ಅದನ್ನ ಈಗ ನೀವು ನನಗೆ ಕಾಂಟ್ಯಾಕ್ಟ್ ನೀವು ನನಗೆ ಕಾಂಟ್ಯಾಕ್ಟ್ ಹೇಳಿರೋದು ಯಾವ ವಿಚಾರಕ್ಕೆ ಸಿನಿಮಾಗ್ ಸಂಬಂಧಪಟ್ಟಂಗೆ ಪ್ರಮೋಷನ್ ಇದ್ರೆ ಫೋನ್ ಮಾಡ್ತೀರಿ ಹೇಳ್ತೀರಿ ಇದು ಇದು ಪ್ರಮೋಷನ್ ತರಾನೆ ಯಾರೋ ಒಂದು ಏಜೆನ್ಸಿ ನಮ್ಗೆ ಈ ತರ ಏನದು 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 ಸೌಜನ್ ವಿಚಾರವಾಗಿ ಅಂತಲ್ಲ ಅದು ಪರ ವಿರೋಧ ಎರಡೂ ಇದೆ ಮಾಫ್ ಏನೋ ನಮ್ಗೆ ಈಗ ಹೆಂಗೆ ಸಿನಿಮಾ ಪ್ರಮೋಷನ್ ಮಾಡ್ತೀರಾ ಅಂತ ಕೇಳ್ತಾರಲ್ಲ ಅದೇ ತರ ಕೇಳಿದಾಗ ನಾನ್ ಕೇಳ್ತೀನಿ ಇಲ್ಲ ಬ್ರದರ್ ನನ್ಗೆ ಇಷ್ಟ ಚಾರ್ಜ್ ಆಗುತ್ತೆ ಅಂತ ನೀವ್ ಹೇಳ್ತೀರಾ ಅದು ನೀವು ದುಡ್ಡು ಇಸ್ಕೊಂತೀರಾ ಯಾವ್ದು ಪ್ರೊಮೋಷನ್ ಸಿನಿಮಾ ಅದು ಹಾ ಮಾಡ್ತೀರಾ ಅಲ್ವಾ ಸಿನಿಮಾ ಪ್ರಮೋಷನ್ಗೆ ನೀವು ಕೇಳ್ತೀರಾ ಬ್ರದರ್ ನನ್ಗೆ ಇಷ್ಟ ಇದಾಗುತ್ತೆ ನಾವು ಇದೆಲ್ಲ ಕ್ಯಾಮ್ರಾ ಹಾಕೋಬೇಕು ಪ್ರಮೋಷನ್ ಇದಾಗತ್ತೆ ಅಂತ ಕೇಳ್ತೀರಾ ಅಷ್ಟು ದುಡ್ಡಿಸ್ಕೊಂತೀರ ನೀವು ಮಾಡ್ತೀವಿ ಅದೇ ತರ ನಮಗೊಂದು ಏಜೆನ್ಸಿ ಬಂದಿತ್ತು ಅವರು ಕೇಳಿದ್ರು ಈಗ ಲೀಗಲಿ ಯಾವ ರೀತಿ ಏನದು ಏನದು ಆ ಇಶ್ಯೂನ ನಾವು ಅಂದ್ರೆ ಈಗ ಈಗ ಬಂದು ನಾವು ಹೋರಾಟ ಮಾಡ್ತೀವಿ ಅಂತ ಬರ್ತಾರೆ ಅನ್ಕೊಳ್ಳಿ ಹೋರಾಟ ಮಾಡ್ತೀವಿ ಅಂತ ಬಂದ್ರು ಲೀಗಲ್ ಆಗಿ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ರೆ ಮಾತ್ರ ಅದ್ ಮುಂದಕ್ಕೆ ಹೋಗುತ್ತೆ ಅನ್ನೋದು ಇರುತ್ತೆ ಅಂತ ಅನ್ಕೊಳ್ಳಿ ಸೊ ಅವಾಗ ಅದಕ್ಕೆ ಲೀಗಲ್ ಆ ಏನದು ಬೇಕಾಗ್ತಾರೆ ಯಾರು ಒಬ್ರು ಮಾತಾಡೋ ಅಂತವ್ರು ಅವ್ರೇನ್ ಅವ್ರ ಹೇಳಿ ನನ್ಗೆ ಏಜೆನ್ಸಿ ಅವ್ರು ಏನ್ ಹೇಳಿದ್ರು ಈ ತರ ಒಬ್ರು ಲಾಯರ್ ಯಾರೋ ಇದಾರೆ ಅವ್ರೇನೋ ಲೀಗಲ್ ಏನ್ ಮಾಡ್ಬೋದು ಅಂತ ಮಾತಾಡ್ತಾರೆ ದೊಡ್ಡ ಏನದು ಇದು ಬೇಕು ಪ್ರಮೋಷನ್ ಲೀಗಲ್ ಈಗ ಎಷ್ಟೊಂದು ಎಲ್ಲ ಎಷ್ಟೊಂದು ಚಾನೆಲ್ ಅಲ್ಲಿ ಇದ್ರ ಬಗ್ಗೆ ಮತ್ತೆ ದರ್ಶನ್ ಸರ್ ಕೇಸ್ ಬಗ್ಗೆ ಎಷ್ಟೋ ಲಾಯರ್ಗಳು ಒಪಿನಿಯನ್ ಶೇರ್ ಮಾಡಿದ್ದಾರೆ ಗೊತ್ತಾ ನಿಮ್ಗೆ ಎಲ್ಲಾ ಯೂಟ್ಯೂಬ್ ಅಲ್ಲಿ ಮಾಡಿದಾರಲ್ಲ ಆತರ ಲೀಗಲ್ ಯಾರೋ ಒಬ್ರು ಇದಾರೆ ನೀವು ಮಾಡ್ತೀರಾ ಯಾರ ಯೂಟ್ಯೂಬರ್ ಪರಿಚಯ ಇದಾರೆ ಅವರೇ ಸೆಲೆಕ್ಟ್ ಮಾಡಿದ್ರು ನಿಮ್ ಚಾನೆಲ್ಸ್ ಎಲ್ಲ ಅವರೇ ಚಾನಲ್ ಮಾಡಿ ನನ್ಗೆ ಈ ಚಾನಲ್ ಮಾಡಿಸ್ ನಿಮ್ಗೆ ಕಾಂಟ್ಯಾಕ್ಟ್ ತರ ಅವ್ರು ಲೀಗಲ್ ಏನೋ ಮಾತಾಡ್ತಾರೆ ಅಂತ ಕೇಳಿದ್ರು ನಾನು ನಿಮಗೆ ಫೋನ್ ಮಾಡಿದೆ ಬ್ರದರ್ ಹಿಂಗೆ ಸೌಜನ್ಯ ವಿಚಾರವಾಗಿ ಏನಾಗ್ತಿದೆ ಅದ್ರದು ವಿಡಿಯೋ ಏನಾರು ಮಾಡ್ತೀರಾ ಹಿಂಗ್ ಲೀಗಲ್ ಒಬ್ರು ಇದಾರೆ ಅಂತ ನಾನು ನಿಮ್ಗೆ ಕೇಳ್ದೆ ನೀವು ಅದನ್ನ ಬೇರೆ ತರ ತಗೊಂಡ್ರಿ ಖಂಡಿತ ಈಗ ಪ್ರಮೋಷನ್ ತಾನೇ ಅದನ್ನು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸಿನಿಮಾ ಪ್ರಮೋಷನ್ ಹೆಂಗೋ ಅವರು ಏಜೆನ್ಸಿನು ಇದು ಅವರು ಈಗ ನಾಳೆ ಒಬ್ರು ಲಾಯರ್ ನಿಮ್ ಹತ್ರ ಮಾತಾಡ್ಬೇಕು ಕೇಳಿಸ್ಕೊಳ್ಳಿ ಈಗ ಇದೇ ವಿಚಾರವಾಗಿ ದರ್ಶನ್ ಸರ್ ವಿಚಾರವಾಗಿ ಲೀಗಲ್ ಆಗಿ ಅವ್ರ ಹೊರಗಡೆ ಬರ್ತಾರೋ ಇಲ್ವೋ ಲೀಗಲ್ ಆಗಿ ಅವ್ರ ಅಲ್ಲೇ ಇರ್ತಾರೋ ಅವ್ರದ್ದು ಏನ್ ತಪ್ಪಿದೆ ಅವ್ರ ಮುಂದಿನ ನಡೆ ಏನು ಬೇಲಿಗೆ ಅಪ್ಲೈ ಮಾಡ್ಬೋದ ಇಲ್ವೋ ಲೀಗಲ್ ಆಗ ಇಲ್ಲಿ ಅದ್ರಲ್ಲಿ ಏನೇನ್ ಕಾನೂನಾತ್ಮಕವಾಗಿ ಮುಂದೆ ಹೋಗ್ಬೋದು ಅಥವಾ ಡ್ರಾಬ್ಯಾಕ್ಸ್ ಇದೆ ಅವ್ರ ಪರ ಯಾವ್ದಿದೆ ಇವ್ರ ಪರ ಆಗಿದೆ ಅಂತ ಎಲ್ಲಾ ಎಲ್ಲಾ ಚಾನಲ್ ಮಾತಾಡಿದ್ದಾರೆ ಅದೇ ತರ ಒಬ್ಬ ಲಾಯರ್ ನಿಮ್ ಚಾನಲ್ ಅಲ್ಲಿ ನಾಳೆ ಮಾತಾಡ್ಬೇಕು ಅಂದ್ರೆ ನೀವು ಚಾರ್ಜಸ್ ತಗೊಂಡೆ ತಗೊಂತೀರಾ ಅವ್ರದ್ದು ಪ್ರಮೋಷನ್ ತಾನೇ ಅದು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಂಡಿದ್ದೀನಿ ಈಗ ನಾನ್ ಮಾತಾಡೋದು ನೀವ್ ಕೇಳಿಸ್ಕೊಳ್ಳಿ ಯಾರೋ ಒಬ್ಬ ಅಡ್ವೊಕೇಟ್ ಫೇಮಸ್ ಆಗ್ಬೇಕು ಅಥವಾ ವಿಚಾರ ಹಚ್ಕೋಬೇಕು ಅಥವಾ ಯೂಟ್ಯೂಬ್ ಅಲ್ಲಿ ಮಾತಾಡಬೇಕು ಅಂತಂದ್ರೆ ಒಂದು ಕಂಟೆಂಟ್ ಇಡ್ಕೊಂಡು ಮಾತಾಡ್ತಾನೆ ಒಂದು ಹೆಣ್ಮಗಳು ಅತ್ಯಾಚಾರ ಆಗಿರೋ ವಿಚಾರ ಇಟ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ನಾನು ದುಡ್ಕೊಡ್ತೀನಿ ಅವರನ್ನ ನಾನು ಚಾನಲ್ ಸೆಲೆಕ್ಟ್ ಮಾಡ್ಕೊಂಡಿದೀನಿ ಅಂತ ಅಂತಂದಾಗ ಯಾರಾದ್ರು ಓಕೆ ಅಂತಾರ ಏನು ಹೇಳಿದ್ದೆ ನಿಮ್ಗೆ ಗೊತ್ತು ಸೌಜನ್ಯ ವಿಚಾರದಲ್ಲಿ ಹಣ ಕೊಟ್ಬಿಟ್ಟು ವಿಡಿಯೋ ಮಾಡಿಸ್ತಾರೆ ನಾನ್ ಯಾಕೆ ಮಾಡ್ಬೇಕು ನಾನ್ ಯಾವ್ದಾದ್ರು ಮಾಡಿದಿನ ನಾನ್ ಯಾಕೆ ಮಾಡ್ಲಿ ಅಂತ ಪ್ರಶ್ನೆ ಮಾಡ್ತೀನಿ ನಾನ್ ನಿಮ್ಮ ಹತ್ರ ಆನ್ಸರ್ ಕೇಳ್ತೀನಿ ನೀವ್ ಅಪ್ರೋಚ್ ಮಾಡ್ತೀನಿ ನಾನು ಏನ್ ಉತ್ತರ ಕೊಟ್ಟೆ ಅಪ್ರೋಚ್ ಮಾಡಿದ್ರೆ ನೀವು ಬೇರೆ ತರ ತಗೊಂಡ್ರಿ ನಾನ್ ಯಾವ್ ತರ ತಕೊಂಡೆ ಹೇಳಿ ನೀವೇ ಹೇಳ್ತಿದ್ದೀರಲ್ಲ ನೀವ್ ತಗೊಂಡ್ರಿ ನಾನ್ ಪರ್ಸ್ಪೆಕ್ಟಿವ್ ಪ್ರಮೋಷನ್ ಈಗ ಲೀಗಲ್ ಆಗಿ ಒಂದು ವಿಚಾರ ಬ್ರೋ ಈಗ ನಾನ್ ಬೇರೆ ತರ ಅಂತ ಅಲ್ಲಲ್ಲ ಒಂದ್ ನಿಮಿಷ ಸೆನ್ಸಿಟಿವ್ ವಿಚಾರ ತಾನೆ ಆ ಹುಡ್ಗಿ ವಿಚಾರದಲ್ಲಿ ಮಾತಾಡಕ್ ಬರ್ತೀನಿ ನಾನು ದುಡ್ಡು ಕೊಡ್ತೀನಿ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಯಾವ್ತಾನೆ ಸೌಜನ್ಯ ತಾನೆ ಮಾತಾಡಕ್ ಬರ್ತೀನಿ ಅಂತ ಹೇಳಿದ್ರು ನಿನ್ಯಾವ ವಿಚಾರಕ್ಕೆ ಮಾತಾಡಿದ್ರಿ ನೀವು ನೀವು ಸುಮ್ನೆ ರೈಸ್ ಆಗ ಮಾತಾಡೋದ ಪ್ರಯಾಣ ಇಲ್ಲ ರೈಸ್ ಆಗಲ್ಲ ಬ್ರದರ್ ಈಗ ಸೌಜನ್ಯ ಅನ್ನೋ ವಿಚಾರ ಅಂತಾನೆ ಫಸ್ಟ್ ಪ್ರಸ್ತಾಪ ಆಗಿದ್ದು ಕೇಳು ಅಲ್ಲ ಅಲ್ಲ ಕೇಸ್ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಅಲ್ಲಿಗೆ ಯಾವ ಕೇಸ್ ಬಗ್ಗೆ ಸೌಜನ್ಯ ಅವ್ರ ವಿಚಾರಕ್ಕೆ ಕೇಸ್ ಬಗ್ಗೆನ ಲೀಗಲ್ ಆಗಿ ಅವ್ರಿಗೆ ಏನು ಸೋ ಆ ವ್ಯಕ್ತಿ ಬ್ರೋ ನೀವು ಕೇಳಿದ್ಮೇಲೆ ನನ್ಗೆ ಆನ್ಸರ್ ಮಾಡೋಕೆ ಟ್ರೈನ್ ಕೊಡಿ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಲೀಗಲ್ ಆಗಿ ಯಾವ ರೀತಿ ಮುಂದುವರೆದ್ರೆ ಚಾನ್ಸಸ್ ಇದೆ ಅನ್ನೋದನ್ನ ನಾಗರಿಕರಿಗೆ ಹೇಳ ಕೊಟ್ಟಿದಾರ ಒಬ್ರು ಲಾಯರ್ ಅಂತ ನನ್ಗೆ ಯಾವ್ದೋ ಎಕ್ಸ್ ಪರ್ಸನ್ ಎಕ್ಸ್ ಏಜೆನ್ಸಿ ಅವ್ರು ಕಾಲ್ ಮಾಡಿದ್ರು ನಾನು ಸರಿ ಸೌಜನ್ಯ ಸೌಜನ್ಯವ್ರಿಗೆ ನ್ಯಾಯ ನಾನು ನಾನೇನನ್ಕೊಂಡೆ ಓ ಕರೆಕ್ಟ್ ಸೌಜನ್ಯ ಸೌಜನ್ಯವ್ರಿಗೆ ನ್ಯಾಯ ಸಿಗ್ಬೇಕಾದ್ರೆ ನಾಗರಿಕರು ಅಥವಾ ಲೀಗಲಿ ಏನ್ ಮಾಡ್ಬೋದು ಅನ್ನೋದು ಅವರು ಅಹ್ ಜನಕ್ಕೆ ಹೇಳ್ತಾರೆ ಅದು ಅವ್ರಿಗೂ ಅವ್ರಿಗೂ ಪ್ರಮೋಷನ್ ಆಗುತ್ತೆ ಪ್ಲಸ್ ನಾಗರಿಕರು ಎಲ್ಲರಿಗೂನು ಸೌಜನ್ಯಾಗೆ ನ್ಯಾಯ ಬೇಕು ಅಂತ ಮನಸ್ಪೂರ್ವಕ ಯಾರ ಮನಸ್ಪೂರ್ವಕಾಗಿ ಯಾರ್ಯಾರು ಅನ್ಕೊಂತಾರೋ ಅವ್ರ ಏನ್ ಮಾಡ್ಬೋದು ಆಸ್ ಎ ಸಿಟಿಸನ್ ಆಗಿ ಅನ್ನೋದನ್ನ ಅವ್ರು ಹೇಳ್ತಾರೆ ಅಂದಾಗ ಆ ಕೇಸಿಗೂ ಹೆಲ್ಪ್ ಆಗುತ್ತೆ ಪ್ಲಸ್ ನಿಮ್ ಚಾನೆಲ್ಗೂ ಒಳ್ಳೆ ಇದು ಸಿಗುತ್ತೆ ಅನ್ನ ಅಂದ್ರೆ ಅವ್ರು ಹೇಳಿದ ಪ್ರಕಾರ ನನಗೆ ಪರ್ಸ್ಪೆಕ್ಟಿವ್ ಬರುತ್ತೆ ಸೊ ಅದನ್ನ ನಾನು ನಿಮಗ್ ಕಾಲ್ ಮಾಡಿದೆ ನೀವು ಅದನ್ನ ಈ ತರ ತಿಳ್ಕೊಂಡ್ರಿ ನೀವು ಬೇರೆ ತರ ಮಾತಾಡಿದ್ರೆ ಕೇಳಿಸ್ಕೊಳ್ಳಿ ನೀವ್ ಬೇರೆ ತರ ತಿಳ್ಕೊಂಡ್ರೆ ನಾನ್ ಸರಿ ಬಿಡಿ ಅಂತ ಸುಮ್ನಾದ ನಾನು ಆಮೇಲೆ ಏಜೆನ್ಸಿನೂ ಕಾಲು ಮಾಡ್ಲಿಲ್ಲ ನಾನು ಅವ್ರಿಗೆ ಹೇಳಿದೆ ಬ್ರೋ ಅವ್ರ್ ಬೇರೆ ತರ ತಿಳ್ಕೊಂಡು ಮಾರು ಮತ್ತೆ ಬಿಡಿ ನಾನು ಬೇರೆ ಕಡೆ ಬಿಸಿದೀನಿ ಅಂತ ಈಗ ಹೇಳ್ತಿದಿರಲ್ಲ ಈಗ ನನ್ ಪರ್ಸ್ಪೆಕ್ಟಿವ್ ಹೇಳುದಲ್ಲ ನನ್ನ ಪರ್ಪೆಕ್ಟಿವ್ವಾಮಿಂತ ನನಗ್ ಗೊತ್ತಿಲ್ಲ ಅದು ನೀವ್ ಈಗ ಈಗ ಸೆನ್ಸಿಟಿವ್ ಪ್ಲೇಸು ಆ ಕೇಸು ಈ ಕೇಸು ಅಂತ ಕೇಳಪ್ಪ ಇಲ್ಲ ನಿಮಿಷ ನೀನ್ ಹೇಳ್ದೆ ಸಿನಿಮಾ ಪ್ರಮೋಷನ್ ಮಾಡ್ತೀರಿ ದುಡ್ಡು ತಗೊಳ್ತೀರಿ ಪ್ರಮೋಟ್ ಮಾಡ್ತೀವಿ ಅಫ್ಕೋರ್ಸ್ ಅಲ್ವಾ ಅದು ಒಂದು ಅದನ್ನ ನನ್ಗೆ ಇಷ್ಟಕ್ಕಾಗಲ್ಲ ನಾನು ಇಷ್ಟು ಕಾರ್ಯ ಮಾಡ್ತೀನಿ ಇಷ್ಟು ಕಾರ್ಯ ಮಾಡ್ತೀನಿ ಅಂತ ಕೆಲವೊಂದ್ಸಲ ಡಿಮ್ಯಾಂಡ್ ಮಾಡಿದಿನಿ ಸಿನಿಮಾ ಇಂಟರ್ವ್ಯೂ ವಿಚಾರಕ್ಕೆ ಅಲ್ವಾ ಸೌಜನ್ಯ ಅನ್ನುವಂತ ಒಂದು ಕೇಸ್ ವಿಚಾರವಾಗಿ ಯಾರೋ ಒಬ್ರು ಲಾಯರ್ ಬಂದು ಮಾತಾಡ್ತಾರೆ ಅದ್ರ ಬಗ್ಗೆ ನಿಮ್ಗೆ ಏನ್ ಕ್ವಶನ್ ಇದ್ರು ನೀವು ಕೇಳಬಹುದು ಅಮೌಂಟ್ ಕೊಡ್ತಾರೆ ಅಂತಂದಾಗ ನಾನು ಯಾವ ರೀತಿ ತಿಂಕ್ ಮಾಡ್ಕೋಬಹುದು ನೀನೆ ಆನ್ಸರ್ ಮಾಡೋಪ್ಪ ಒಬ್ಬ ನಾಗರಿಕನಾಗಿ ನೀನೇ ನಾನ್ ನಾಗರಿಕನಾಗಿ ನಾನು ಏನ್ ಥಿಂಕ್ ಮಾಡಿದ್ದೇನೆ ನಿಮ್ಗೆ ಹೇಳ್ದೆ ಅವತ್ತು ನಿಮ್ಗೆ ಕೇಳಿಸ್ಕೊಳ್ಳ ಪೇಶನ್ಸ್ ಇರ್ಲಿಲ್ಲ ನಾನೇ ನನ್ನ ಪರ್ಸ್ಪೆಕ್ಟಿವ್ ನೀವು ಕೇಳೋ ಪೇಶನ್ಸ್ ಇರಲಿಲ್ಲ ಪೇಶನ್ಸ್ ಅಲ್ಲ ಅವತ್ತು ಅವತ್ತು ನೀನ್ ಹೇಳಿದ್ ಹೆಂಗಿತ್ತು ಅಂತಂದ್ರೆ ಇಲ್ಲ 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 ಸೌಜನ್ಯ ಪರವಾಗಿ ಯಾರೋ ಮಾತಾಡ್ತಾರಂತೆ ಲಾಯರ್ಗಳು ಇಲ್ಲ ಇಲ್ಲ ಬೆಂಗಳೂರು ಕೇಳು ಬ್ರದರ್ ಒಂದ್ ನಿಮಿಷ ಈಗ ಇದೇನಾದ್ರು ಕೇಸ್ ದೊಡ್ಡದಾಯ್ತು ಅಂತಂದ್ರೆ ಸಿ ಡಿ ಆರ್ ಅನ್ನೋಂತ ಇದ್ದೇ ಇರುತ್ತೆ ಪೊಲೀಸ್ ರೆಕಾರ್ಡ್ ಅಲ್ಲಿ ಕೇಸ್ ಸಾಮಾಜಿಕ ನೀವೇನು ನಾನ್ ತಪ್ಪಾಡೋನ್ ಆಗಿದ್ರೆ ನಾನೇ ಒಂದ್ ವಿಡಿಯೋದಲ್ಲಿ ಈ ತರ ಅಪ್ರೋಚ್ ಬಂದಿತ್ತು ನಾನು ಅದಕ್ಕೆ ನನ್ನ ವಿಚಾರ ಮಾತಾಡಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ಕೊಂತಿದ್ನ ಯಾರು ಬರ್ಲಿ ಯಾವ ಪೊಲೀಸ್ ಆಗ್ಲಿ ಏನಾಗ್ಲಿ ನನ್ಗೆ ಇರೋದು ಹೇಳ್ತೀನಿ ನೋಡಿದ್ರೆ ಹಿಂಗ್ ಬಂದಿದ್ರು ಮಾಡಿದ್ರು ಅಂತೀನಿ ಅಷ್ಟೇ ಅದ್ರಾಗ ಏನಾಯ್ತು ಭಯ ಪಡೋದೇನಾಯ್ತು ಹೇಳಿದ ನೀವೇನಾರು ತಪ್ಪು ತಪ್ಪು ಸರಿ ಮಾಡಿದೀರ ನನ್ಗೆ ಬ್ರೋ ಹೋಗ್ಲಿ ಗೊತ್ತಿಲ್ಲ ಏಜೆನ್ಸಿ ಯಾರು ಅಂತನೂ ಗೊತ್ತಿಲ್ಲ ಲಾಯರ್ ಯಾರು ನನಗೆ ನಾನ್ ಪಿ ಆರ್ ಆಗಿ ಡಿಜಿಟಲ್ ಪಿ ಆರ್ ಆಗಿ ಕೆಲಸ ಮಾಡ್ತಿರೋದ್ರಿಂದ ಕೆಲವೊಂದು ಪ್ರಮೋಷನ್ ಮಾಡ್ತಿರೋದ್ರಿಂದ ಸುಮಾರು ಜನ ಹತ್ರ ನನ್ನ ನಂಬರ್ ಇರುತ್ತೆ ಯಾರೋ ಒಬ್ಬ ಕೇಳಿದ್ರು ಬ್ರೋ ಹಿಂಗ ಮಾಡಿಸ್ಬೇಕು ನಮ್ಗೆ ಯಾರೋ ಹಿಂಗ್ ನಂಬರ್ ಕೊಟ್ರು ಅಂತಂದ್ರು ನಾನು ಯಾರು ಅಂತಾನು ಕೇಳಲಿಲ್ಲ ಯಾಕಂದ್ರೆ ಒಪ್ಕೊಬಿಡ್ತೀರಾ ಈ ಸಿನಿಮಾ ಪ್ರೊಡ್ಯೂಸರ್ ನಾನು ಮೀಟ್ ಏ ಮಾಡಿಲ್ಲ ಬ್ರೋ ನಾನು ಕೆಲಸ ನೋಡಿ ಕೆಲಸ ಮಾಡ್ತೀನಿ ಅಮೌಂಟ್ ವ್ಯವಹಾರ ಏನ್ ಮಾಡ್ತೀರಿ ಅಮೌಂಟ್ ವ್ಯವಹಾರ ಏನ್ ಮಾಡ್ತೀರಿ ಅವರ ಜೊತೆ ಒಬರಕ್ಕೆ ನಾನು ನಿಮಗೆ ಕೊಟ್ಟಿರಲ್ಲ ಅವರು ಕೊಟ್ಟ್ರು ಕೊಡ್gevರು ನಾನು ನಿಮ್ಗೆ ಯಾವದರ ಉಳ್ಸ್ಕೊಂಡಿದ್ದೀನಲ್ಲ ಇದುವರೆಗೂ ಮತ್ತೆ ಇವ್ರ ಜೊತೆ ಹೇಗೆ ಸಂಪರ್ಕ ಬ್ರೋ ಯಾರು ಕೇಳಿ ಇನ್ನು ಅದು ಫೈನಲ್ ಆಗಿಲ್ವಲ್ಲ ನಾವು ಯಾವಾಗ ಬರ್ತೀವಿ ಅಂದ್ರೆ ಅವರು ಸೌಜನ್ಯ ಈಗ ಇಲ್ಲಿ ಒಂದು ಸ್ಪಷ್ಟತೆ ಬೇಕಾಗಿದ್ರೆ ಗೊತ್ತಾ ಅವರು ಸೌಜನ್ಯ ಪರವಾದ ವಕೀಲರ ಅಥವಾ ವಿರುದ್ಧವಾದ ವಕೀಲರ ಅಥವಾ ಈ ವಿಚಾರದಲ್ಲಿ ನಾನು ಫೇಮಸ್ ಆಗ್ಬೇಕು ಅಂತ ಬಂದಂತ ವಕೀಲರ ಮೂರು ಅಲ್ಲ ಬ್ರು ನಾಗರಿಕರಿಗೆ ಲೀಗಲ್ ಆಸ್ಪೆಕ್ಟ್ಸ್ ಆಸ್ಪೆಕ್ಟ್ಸ್ ಅಲ್ಲಿ ಸೌಜನ್ಯ ಅವರಿಗೆ ನ್ಯಾಯ ಕೊಡ್ಸೋದಕ್ಕೆ ಏನೇನ್ ಹೇಳು ದುಡ್ಡು ಖರ್ಚು ಮಾಡ್ಕೊಂಡು ಮಾಡ್ಕೊಳ್ಳುವಂತಹ ವ್ಯಕ್ತಿ ಅದೇ ಗೊತ್ತಿಲ್ಲ ಬ್ರೋ ಅದ ಏಜೆನ್ಸಿ ಅವ್ರಿಗ್ ಬಿಚ್ಚಿದ್ದು ಯಾಕೆ ತಿಳ್ಕೊಳ್ಳಿ ಅದನ್ನ ನಾಗರಿಕರಿಗೆ ಪ್ರತಿಯೊಬ್ಬ ನಾಗರಿಕ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗೋ ನ್ಯಾಯ ಸಿಗ್ಬೇಕು ಅಂತಂದ್ರೆ ನಾಗರಿಕ ಆಗಿ ನಾವ್ ಏನ್ ಮಾಡ್ಬೋದು ಲೀಗಲ್ ಆಸ್ಪೆಕ್ಟ್ ಏನಿದೆ ಅನ್ನೋದನ್ನ ನಾಗರಿಕರಿಗೆ ಅರಿವು ಮೂಡಿಸುವಂತ ವಿಡಿಯೋ ಮಾಡಕ್ ಬಂದಿದ್ದಾರೆ ಅಂತ ಏಜೆನ್ಸಿ ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅವಾಗ ನನ್ಗೆ ಏನ್ ಅನ್ನಿಸ್ತು ಅಂದ್ರೆ ನಾನು ಪರ್ಸ್ಪೆಕ್ಟಿವ್ ಹೇಳ್ತೀನಿ ನಾನ್ ಯಾಕೆ ನಿಮಗೆ ಕಾಲ್ ಮಾಡಿ ಕೇಳಿದೆ ಅಂದ್ರೆ ಹೌದಲ್ವೇ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ ನಾನು ಇದ್ರಲ್ಲಿ ನಮ್ದು ಒಂದು ನಾಗರಿಕರಿಗೆ ಆಗಿ ತಿಳ್ಕೊಂಡ್ರೆ ನಾವು ಆತರ ನೆಡ್ಕೊಂಡ್ರು ಆ ಹುಡುಗಿಗೆ ನನ್ ತಂಗಿ ಆ ಆರೋ ನ್ಯಾಯ ಸಿಗುತ್ತಲ್ವಾ ಅನ್ನೋ ನನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಯಾಕೆ ಮಾಡಬಾರ್ದು ನಮ್ಗೆ ಗೊತ್ತಿರೋ ಚಾನಲ್ಸ್ ಅಲ್ಲಿ ಅವ್ರ್ ಬಂದು ಲೀಗಲ್ ಆಸ್ಪೆಕ್ಟ್ಸ್ ಹೇಳಿದಾಗ ಹೆಲ್ಪ್ ಆಗುತ್ತಲ್ವಾ ತಕ್ಷಣ ಬರ್ತಾರೆ ನಿಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿದ್ರಿ ನಂದು ಒಂದೇ ಒಂದು ಕ್ವಶನ್ ಅಂದ್ರೆ ಹೇಳಿದ್ರು ಯಾವ್ದೋ ಹೆಣ್ಮಗುನ ಅತ್ಯಾಚಾರ ಆಗಿ ಆತರ ಕೊಲೆ ಆಗಿ ಆತರ ಬಿದ್ದಂತ ಸ್ಥಿತಿಯಲ್ಲಿ ಆ ಫೋಟೋ ನೋಡಿದ್ರೆ ಒಂಥರ ಸಂತ ಆಗುತ್ತೆ ಆ ಹುಡುಗಿಗ್ ಸಂಬಂಧಪಟ್ಟ ನಾನು ಮಾತಾಡ್ತೀನಿ ದುಡ್ಡು ಕೊಡ್ತೀನಿ ನಿಮ್ಗೆ ಬನ್ನಿ ನಮ್ಮನ್ನ ಇಂಟರ್ವ್ಯೂ ಮಾಡಿ ಅಂತಂದ್ರೆ ನೀವಾದ್ರೂ ಒಪ್ಪಿರೋ ಹೋಗ್ಲಿ ಆ ವಿಚಾರ ಸಂಬಂಧಪಟ್ಟ ಕೇಸ್ ನಾ ಮಾತಾಡ್ತೀನಿ ಅಂತ ಅವ್ರೇನ್ ಕೇಳಲಿಲ್ಲ ನೀವು ಫೋನ್ ಮಾಡಿದ ಯಾವಾಗ ನಂಗೆ ವಿಚಾರ ಈ ವಿಚಾರಕ್ ಸಂಬಂಧಪಟ್ಟ ಪ್ರಮೋ ಈ ಪ್ರಮೋಷನ್ ವಿಚಾರ ಸಂಬಂಧಪಟ್ಟ ಅಥವಾ ಅಥವಾ ಜನರಿಗೆ ಮಾಹಿತಿ ತಿಳಿಸ್ಬೇಕು ಅವರು ಅಂತ ಕೇಳಿದ್ರು ಅಂತ ಮಾಡಿದ್ ಯಾವಾಗ ಫೋನ್ ನೀವು ನಂಗೆ ಒಂದ್ ಇಯರ್ ಒನ್ ಇಯರ್ ಎರಡು ಇಯರ್ ಆಗಿರ್ಬೋದು ಅಂದ್ರೆ ನನ್ಗೆ ಕರೆಕ್ಟ್ ಡೇಟ್ ಟೈಮ್ ಗೊತ್ತಿಲ್ಲ ಬ್ರೋ ನೀವೇ ಇದ್ರೆ ಹೇಳಿ ಅದ್ರಾಗ ಏನಿದೆ ನನ್ನ ಪ್ರಕಾರ ಇದು ಟೂ ತೌಸಂಡ್ ಟ್ವೆಂಟಿ ಒನ್ ಇಂದ ಟ್ವೆಂಟಿ ಟೂ ನಲ್ಲಿ ನಡೆದಿರ್ತಕ್ಕಂತ ಮ್ಯಾಟರ್ ಅಂತ ಅನ್ಕೊಂಡಿದೀನಿ ಮೇಬಿ ಬಿ ಇರ್ಬೋದು ನನಗೂ ಅಷ್ಟೊಂದು ಐಡಿಯಾ ಇಲ್ಲ ಅಂದ್ರೆ ಸುಮಾರು ಮಾತಾಡಿವ ಆದ್ಮೇಲೆ ಎಷ್ಟೊಂದು ಮಾತಾಡಿದೀವಿ ಅಲ್ಲ ನನಗೆ ಈಗ ನಾನು ಪ್ರಮೋಷನ್ ವಿಚಾರದಲ್ಲಿ ಯಾವ್ದಾದ್ರು ಸಿನಿಮಾ ಪ್ರಮೋಷನ್ ಸಂಬಂಧಪಟ್ಟ ಮಾತಾಡ್ಬೇಕಂದ್ರೆ ನಿಮ್ಗೆ ಹೇಳ್ತೀನಿ ಬ್ರೋ ಇಷ್ಟು ಕರೆ ನಾನು ಮಾಡ್ತೀನಿ ಇಲ್ಲ ನಾನು ಮಾಡಲ್ಲ ಅಂತ ಹೇಳ್ತೀನಿ ಅಲ್ವಾ ಈ ವಿಚಾರದಲ್ಲಿ ನಾನು ಅಂತ ಹೇಳಿ ಫೋನ್ ಕಟ್ ಮಾಡ್ದೆ ಅಂದ್ರೆ ನೀವು ನೀವು ನನ್ನ ಪರ್ಸ್ಪೆಕ್ಟಿವ್ ನ ಫುಲ್ ಕೇಳೋ ಅಂತ ಪೇಷನ್ಸ್ ಅಲ್ಲಿ ಇರ್ಲಿಲ್ಲ ಆವತ್ತು ಸರಿ ಒಂದ್ ನಿಮಿಷ ನಿಮಿಷ ನಾನು ನಾನು ಇದನ್ ಹೇಳಕ್ಕೂ ನೀವ್ ಬಿಡ್ಲಿಲ್ಲ ಆವತ್ತು ನೀವೇನ್ ಅನ್ಕೊಂಡ್ರಿ ಏ ಸೀರಿಯಸ್ ಮ್ಯಾಟ್ರೂ ಯಾರೋ ಏನೋ ಒಬ್ಬ ಪ್ರಮೋಷನ್ ಮಾಡಿಸ್ಕಂತಿದಾರೆ ಅನ್ನೋದೇನೋ ಪರ್ಸ್ಪೆಕ್ಟಿವ್ ಅಲ್ಲಿ ನೀವ್ ಸಿಟ್ಟಾಗ್ ಫೋನ್ ಕಟ್ ಮಾಡಿದ್ರಿ ನಾನು ಏಜೆನ್ಸಿ ಅವ್ರಿಗೂ ಅದನ್ನ ಹೇಳ್ದೆ ಬ್ರದರ್ ನಾವ್ ಹೇಳಿದ್ದೇನೋ ಅವ್ರು ಏನೋ ಅನ್ಕೊಂಡ್ರು ನನ್ಗೂ ಇದ್ಯಾಕೋ ಸೆಟ್ ಆಗ್ತಾ ಇಲ್ಲ ಬಿಟ್ಬಿಡಿ ಅಂತ ಅಂದೆ ಅವ್ರ ಯಾಕೋ ಒಪ್ಕೊಳ್ಳಿಲ್ಲ ಆ ಬಿಟ್ಬಿಡಿ ಅಂತಂದ್ರೆ ಅವ್ರು ನಿಮ್ ನಿಮ್ ಹೆಸ್ರು ನಿಮ್ ಚಾನೆಲ್ ನ ಅವ್ರೇ ಹುಡ್ಕಿ ಅವರೇ ಕಳ್ಸಿ ಹೇಳಿದ್ರು ನಮ್ಗೆ ಇಂಥ ಅವ್ರು ಚೆನ್ನಾಗ್ ಮಾತಾಡ್ತಾರೆ ಆದ್ರೆ ಜನಗಳಿಗೂ ಚೆನ್ನಾಗ್ ರೀಚ್ ಆಗುತ್ತೆ ಲೀಗಲ್ ಪರ್ಸ್ಪೆಕ್ಟಿವ್ ಒಂದು ಅವ್ರಿಗೂ ಸಿಗುತ್ತೆ ಅಂತ ಅವರೇ ಸೆಲೆಕ್ಟ್ ಮಾಡಿದ್ರು ಚಾನಲ್ ಸೊ ಆ ಚಾನಲ್ ನಮಗ್ ಪರಿಚಯ ಇದೆಯಪ್ಪ ಎಷ್ಟೊಂದು ಆ ಸಿನಿಮಾ ಪ್ರಮೋಷನ್ಸ್ ಎಲ್ಲ ನಾವು ಮಾಡ್ಸಿದೀವಿ ಸೊ ನಮಗ್ ಪರಿಚಯ ಇದಾರೆ ಕೇಳಿ ನೋಡ್ತೀನಿ ಹ್ಞೂ ಅಂದ್ರೆ ಆಮೇಲೆ ನಾವು ಫಸ್ಟ್ ಯಾರ ಅಮೌಂಟ್ ಅದೆಲ್ಲ ಮಾತಾಡಲ್ಲ ಅವರು ಕರೆಕ್ಟ್ ಆಗಿದೆ ನೀಡ್ ಆಗಿದೆ ಅಂದ್ರೆ ಮಾತ್ರ ನಾನು ನಿಮಗ್ ಫೋನ್ ಮಾಡ್ತೀನಿ ಈಗ ಒಂದು ಹುಡುಗಿ ವಿಚಾರವಾಗಿ ಯಾರೋ ಬೇಳೆ ಬಯಸ್ಕೊಳಕ್ಕೆ ನನಗೆ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂಗೆ ನಾನು ಹೆಚ್ಚು ಕಡಿಮೆ ಏನೂ ಮಾತಾಡಿಲ್ಲ ಅಂತ ಅನ್ಕೊಳ್ಳಿ ಹ್ಮ್ ನಾನು ನನಗೆ ನನಗದ್ರಲ್ಲಿ ಆ ಟೈಮ್ ನಲ್ಲಿ ನಾನು ಪ್ರತಿ ಇದೆ ನಾನೇ ಕಾಲೇಜ್ ಹೋಗ್ತಿದ್ದಂತ ಹುಡುಗ ಆ ಟೈಮ್ ನಲ್ಲಿ ನನ್ ಆ ಕೇಸ್ ಬಗ್ಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ ಆಳ ದೇನೂ ಏನು ಗೊತ್ತಿಲ್ಲದಿರೋದ್ರಿಂದ ನನಗೆ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ ಅದು ಕಾನೂನಿನ ಚೌಕಟ್ಟಿನಲ್ಲಿ ಇರೋ ಅನ್ನೋ ಕಾರಣದಿಂದ ನಾನು ಮಾತಾಡಿರಲಿಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಕೇಳಿ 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 ಒಂದ್ ನಿಮಿಷ ಕೇಳಿ ನಿಮಿಷ ಈ ಸಮೀರ್ ಅನ್ನೋ ಹುಡುಗ ಒಂದು ವಿಡಿಯೋ ಮಾಡ್ಬಿಡ್ತಾನೆ ಗೊತ್ತಾ ಫಸ್ಟ್ ವಿಡಿಯೋ ಒಂದು ಮಿಲಿಯನ್ ಮಿಲಿಯನ್ ವ್ಯೂವ್ಸ್ ಹೋಗುತ್ತಲ್ಲ ಆ ಟೈಮ್ ನಲ್ಲಿ ಅದು ನೋಡ್ದಂತ ಪ್ರತಿಯೊಬ್ಬ ಜನನು ಕೂಡ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ನಿಮ್ಗಳಿಗೆಲ್ಲ ಧೈರ್ಯ ಇಲ್ವಾ ನಿಮ್ಗಳಿಗೆಲ್ಲ ತಾಕತ್ ಇಲ್ವಾ ಈ ರೀತಿ ಒಂದು ಘಟನೆ ನಡೆದೈತೆ ಹಂಗಾಗೈತೆ ಹಿಂಗಾಗೈತೆ ಯಾರೋ ಒಬ್ಬ ಮಾತಾಡ್ತಾನೆ ನಿಮ್ಗಳೆಲ್ಲ ಅನ್ಪಿಟ್ಟು ನೀವೇ ನಿಮ್ಮನ್ನೆಲ್ಲ ಫಾಲೋ ಮಾಡಿದಕ್ಕೆ ನಮ್ಗೆ ಹಂಗಾಯ್ತು ಹಿಂಗಾಯ್ತು ಅಂತ ಎಲ್ಲಾನು ಕಮೆಂಟ್ ಸ್ವಲ್ಪ ಎಕ್ಟಾಕ್ ಮಾಡ್ತಾರೆ ನಾನು ಫಸ್ಟ್ ಒಂದು ವಿಡಿಯೋ ಮಾಡ್ತೀನಿ ನಾನು ಇಷ್ಟು ದಿನ ಈ ಕೇಸ್ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂತಂದ್ರೆ ಒಂದು ಈ ಕೇಸ್ ಬಗ್ಗೆ ನನಗೆ ಏನೂ ಕೂಡ ಗೊತ್ತಿಲ್ಲ ಅಷ್ಟಾಗಿ ಕೋರ್ಟ್ ನಲ್ಲಿ ಇರೋದ್ರಿಂದ ಕೋರ್ಟ್ ಈ ಕೇಸ್ ನಲ್ಲಿ ಏನೇನೋ ಅದೇನೋ ಹೇಳ್ತಾರಲ್ಲ ತಡಾಬಡ ಹೆಂಗೇಂಗೋ ಆಗೋಗಿರೋದ್ರಿಂದ ನನ್ಗೆ ಹೋಗ್ಬಿಟ್ಟು ಒಂದು ಸಾಮಾಜಿಕವಾಗಿ ಜನ ನೋಡುವಂತ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಕುತ್ಕೊಂಡು ನಾವು ಅಂತೆ ಕಂತೆ ಮಾಡಕ್ ಆಗಲ್ಲ ಆ ಕಾರಣದಿಂದ ನಾನು ಮಾತಾಡಿರ್ಲಿಲ್ಲ ಅದಕ್ಕೆ ಇನ್ನೂ ಒಂದು ಪ್ರಬಲವಾದ ಕಾರಣ ಏನು ಅಂತಂದ್ರೆ ಈ ತರ ಒಬ್ಬ ಕಂಟೆಂಟ್ ಕ್ರಿಯೇಟರ್ ನನ್ಗೆ ಫೋನ್ ಮಾಡಿ ಸಿನಿಮಾ ಪಿ ಕೆಲಸ ಮಾಡ್ತಿದ್ದವ್ರು ಈ ತರ ಅಮೌಂಟ್ ಕೊಡ್ತಾರೆ ವಿಡಿಯೋ ಮಾಡ್ತೀರಾ ಇದಕ್ಕೆ ಸಂಬಂಧಪಟ್ಟಾಗ ಒಬ್ರು ಲಾಯರ್ ಬರ್ತಾರೆ ಅಂತ ಹೇಳ್ತಾರೆ ಸೊ ನಾನೇನ್ ಹೇಳ್ತೀನಿ

ನನ್ ಕ್ವನ್ ಉತ್ತರ ಕೊಡು ಸಾಮಾಜಿಕವಾಗಿ ಮಾಡಿದ್ಯಾ ಒಂದಷ್ಟು ನಿಮಿಷ ನಾನ್ ಅದಕ್ಕೆ ಬರ್ತಿದ್ರು ನಿನ್ ಗೆ ನಾನೇ ಉತ್ತರ ಕೊಡ್ತೀನಿ ನೀನು ಹೇಳ್ತೀನಿ ಇಲ್ಲ ಇಲ್ಲ ನಾನೇ ನಾನೇ ನಿನ್ ಉತ್ತರ ಕೊಡ್ತೀನಿ ಅದರಲ್ಲೇ ಈಗ ನಾನಾಗ್ಲಿ ನೀನ್ ಆಗ್ಲಿ ಕೇವಲ ದುಡ್ಡಿಗೋಸ್ಕರನೇ ವಿಡಿಯೋ ಮಾಡ್ತಾ ಇದೀವಾ ಎಲ್ಲ ವಿಚಾರದಲ್ಲೂ ಎಷ್ಟೋ ವಿಡಿಯೋಗಳನ್ನು ಸಾಮಾಜಿಕವಾಗೂ ಮಾಡಿದೀವಿಲ್ವಾ 100% ಮಾಡಿದ್ರೆ ಇಷ್ಟೊಂದು ಇಷ್ಟೊಂದು ಸಿಲ್ವರ್ ನಿಮಗೆ ಯಾರು ಒಬ್ಬ ನಿಮಗೆ ಯಾರು ಒಬ್ಬ ಕೇಳ್ ಬ್ರದರ್ ಇಲ್ಲೆ ನಿಮಗೆ ಯಾರು ಒಬ್ಬ ಏಜೆನ್ಸಿ ಇವನು ಅಥವಾ ಅಡ್ವೊಕೇಟ್ ಯಾರೋ ಒಬ್ಬ ನಿಮಗೆ ಅಪ್ರೋಚ್ ಮಾಡಿದಾಗ ನೀನ್ ಕೇಳ್ಬೋದಿತ್ತಲ್ವಾ ಸರ್ ಈ ತರದೊಂದು ವಿಚಾರ ಆಗಿದೆ ವಿಚಾರಕ್ಕೆ ದುಡ್ಡು ಕೊಟ್ಟು ಮಾಡ್ತಿ ಅಂತ ಹೇಳ್ತಿರೋ ತಪ್ಪಲ್ವಾ ಅಲ್ವಾ ಬೇಕಾದ್ರೆ ನೇರವಾಗಿ ನನ್ನ ಸ್ನೇಹಿತರು ಗೊತ್ತಿರತಕ್ಕಂತವ್ರंना ಕೇಳ್ತೀನಿ ಈ ತರ ವಿಚಾರಕ್ಕೆ ಮಾತಾಡ್ತೀರಾ ಅಂತ ಅಮೌಂಟ್ ವಿಚಾರ ಬೇಡ ಅಂತ ಹೇಳ್ಬೋದಿತ್ತು ನೀನು ಬ್ರದರ್ ನೀನು ಆ ಅದು ಕ್ರಿಯೇಟರ್ ನೀವ ಅದನ್ನ ಹೇಳ್ಬೋದಿತ್ತಲ್ಲ ಅವತ್ತು ಹಂಗ ನೀವ ನಾನು ಅದನ್ನೇ ಹೇಳ್ತಿರೋದು ಈಗ ಮಾತನ್ನ ನೀವು ನೀವು ಕೇಳಿಸ್ಕೊಳ್ಳ ಪೇಶನ್ಸ್ ಅಲ್ಲಿ ಇರ್ಲಿಲ್ಲ ಅವತ್ತು ಬೇಗ ಕಾಲ್ ಕಟ್ ಮಾಡಿದ್ರಿ ಅದನ್ನೇ ಹೇಳ್ತಾ ಇರೋದು ಕಟ್ ಮಾಡಿದೆ ನಾನು ಇದನ್ನ ಹಾಕಿ ನೀವೇನಾರು ಸೋಷಿಯಲ್ ಮೀಡಿಯಾ ಹಾಕಿದ್ರೆ ಈಗ ನನ್ನ ಹಾಕಿ ಆಕೆ ಆಕೆ ಅವತ್ತು ಆ ಸರಿ ಬ್ರದರ್ ಸೌಜನ್ಯ ಅವರಿಗೆ ನ್ಯಾಯ ಸಿಗೋದಾದ್ರೆ ಎಲ್ಲಾರ್ಗು ಹೆಲ್ಪ್ ಆಗುತ್ತೆ ಅಂದ್ರೆ ನನಗೇನ್ ದುಡ್ಡ್ ಬೇಡ ಬ್ರೋ ಹಂಗೆ ಮಾಡ್ತೀನಿ ಅಂತ ಹೇಳ್ಬೋದಿತ್ತು ನೀವು ಕೇಳಿಸ್ಕೊಳ್ಳಿ ಬ್ರೋ ಕೇಳಿಸ್ಕೊಳ್ಳಿ ಬ್ರೋ ಕೇಳಿಸ್ಕ ನೀನ್ ಹೇಳ್ತಾರೆ ಉತ್ತರ ಹೆಂಗೆ ಅಂದ್ರೆ ಅವ್ನು ಯಾವ ರೆಡಿ ಆಗೋನ ಅವ್ನಿಗೆ ನಾನು ದುಡ್ಡಿಸ್ಕೊಳ್ಳ್ದೆ ಮಾಡ್ಕೊಡ್ತೀನಿ ಅಂತಂದ್ರೆ ಅದು ಅದು ಅದಕ್ಕೆ ಸಮಾನ ಅದುನು ಅದೇ ವಿಚಾರಕ್ಕೆ ಸಮಾನ ಫಸ್ಟ್ ಅಪ್ರೋಚ್ ಮಾಡಿದ್ದು ಅಮೌಂಟ್ ಕೊಡ್ತಾರೆ ಈ ತರ ಮಾಡ್ತೀರಾ ಅಂತಂದಾಗ ನಾನು ಅಂದ್ರೆ ಯಾವ್ದೇ ಇದು

ಹ್ಮ್ ಇಂತ ಸೆನ್ಸಿಟಿವ್ ವಿಚಾರದಲ್ಲಿ ಅಮೌಂಟ್ ವಿಷಯ ಬರ್ತೈತೆ ಅಂತಂದ್ರೆ ಸಂಥಿಂಗ್ ರಾಂಗ್ ಅಂತನ್ಸುತ್ತೆ ನಾನ್ ಯಾವ ಕಾರಣಕ್ಕೂ ಮಾಡಲ್ಲ ಅಂತಬಿಟ್ಟು ನನ್ ಕಟ್ ಹೋಗ್ಲಿಲ್ಲ ಅವಾಗ ಅವಾಗ ಹೇಳುದಿಲ್ಲ ನನ್ಗೆ ಇಲ್ಲ ಬ್ರದರ್ ಈ ತರ ಆಗಿದೆ ಇಲ್ಲ ಇಲ್ಲ ನಮ್ ಪರ್ಸ್ಪೆಕ್ಟಿವ್ ನೀ ಇವತ್ ಹೆಂಗೆ ನನ್ನ ಪರ್ಸ್ಪೆಕ್ಟಿವ್ ಕೇಳಿಸ್ಕೊಳ್ಳಕ್ ರೆಡಿ ಇಲ್ವೋ ಅವತ್ತು ಹಂಗ್ ರೆಡಿ ಇರ್ಲಿಲ್ಲ ನೀವು ಫೋನ್ ಕಟ್ ಮಾಡಿದ್ರಿ ನಾನು ಅದಕ್ಕೆ ಸುಮ್ನ ಅದೇ ಅವ್ರಿಗೂ ಹೇಳಿದೆ ತುಂಬಾ ನಾನು ಕೇಳಿಸ್ಕೊಳ್ಳೋಕ್ಕೆ ತುಂಬಾ ವ್ಯಾಲ್ಯೂ ಯಾವಾಗ ಕೊಡ್ತೀನಿ ಗೊತ್ತಾ ತುಂಬಾ ಗುಣಮಟ್ಟವಾಗಿದೆ ಉತ್ತಮವಾಗಿದೆ ಸಾಮಾಜಿಕವಾಗಿದೆ ಒಳ್ಳೇದಾಗಿದೆ ಅಂತ ಮಾತ್ರ ಕೇಳ್ತೀನಿ ಸಂಥಿಂಗ್ ರಾಂಗ್ ಆಗ್ತಾ ಇದೆ ಅದ್ರಿಂದ ಸಮಾಜಕ್ಕೆ ಕಳಂಕ ಬರುವಂತದ್ದೈತೆ ಅಂದ್ರೆ ನಾನು ಯಾವ ಕಾರಣಕ್ಕೂ ಅದನ್ನ ಜಾಸ್ತಿ ಪರ್ಸ್ಪೆಕ್ಟಿವ್ ಅಲ್ಲ ನಾನು ಥಿಂಕ್ ಮಾಡಕ್ಕೆ ಹೋಗಲ್ಲ ಇಮಿಡಿಯೇಟ್ ಕಟ್ ಮಾಡ್ ಬಿಸಾಕ್ತೀನಿ ಯಾಕಂದ್ರೆ ನನ್ನ ಸಮಯವನ್ನ ಅಂತದಕ್ಕೆ ನಾನು ವ್ಯರ್ಥ ಮಾಡಲ್ಲ ಅಲ್ಲೇನೋ ಕೆಟ್ಟದು ಮಾಡ್ತಿದ್ದಾರೆ ಕೆಟ್ಟದು ಆಗುತ್ತೆ ಅಂದ್ರೆ ನಾನು ಅದಕ್ಕೆ ಸಮಯವನ್ನ ವ್ಯರ್ಥ ಮಾಡಲ್ಲ ಅದಕ್ಕೋಸ್ಕರ ನಾನು ಕಟ್ ಮಾಡ್ತೀನಿ ಈಗಲೂ ನಿನ್ ಮಾತನ್ನು ಯಾಕೆ ಇಷ್ಟೊಂದು ಕೇಳೋದಕ್ಕೆ ನಾನು ಮಾತಾಡ್ತಾ ಇದೀನಿ ಅಂತಂದ್ರೆ ಒಂದೇ ಕಾರಣ ನಿನ್ байಇಲ್ಲಿ ನಾನು ಅವತ್ತು ಏನ್ ಹೇಳಿ ಕಟ್ ಮಾಡ್ದೆ ಕಾಲಲ್ಲ ಅಂತ ಹೇಳು ಅಂತ ಹೇಳಿ ಹೇಳ್ತೇವಲ್ಲ ನಿನ್ನ ಅದಕ್ಕೋಸ್ಕರ ನಿನ್ ಮಾತನ್ನ ಕೇಳ್ತಿಲ್ಲ ನಾನು ಅಷ್ಟೇ ಸೊ ನನಗೆ ಉತ್ತರ ಬೇಕಾಗಿದೆ ಏನ್ ಗೊತ್ತಾ ಆರ್ಯನ್ ಅನ್ನುವಂತ ಮಾತ್ರ ನನ್ನ байಇಲ್ಲಿ ಹೇಳ್ಸಕಿದ್ ಮಾಡ್ತೀರಾ ಯಾಕೆ ನಿನ್ನಿಗೆ ಕಾಲ್ ಮಾಡಿದೆ ನಿನಗೆ ಯಾರ್ ಫೋನ್ ಮಾಡಿ ಅಪ್ರೋಚ್ ಮಾಡ್ತಿದರೋ ನಿನಗೆ ನೋಡಿ ನಾನು ಹೋದ್ರೆ ನೀವ್ ಮಾತಾಡ್ತೀರಾ ನನ್ನ ಆನ್ಸರ್ ನೀವ್ ಕೇಳಿಸ್ತೀರ ಇವತ್ತು ಹಂಗೆ ಮಾಡ್ತಿದ್ದೀರಾ ನಿಮಿಗೆ ಏನ್ ಆನ್ಸರ್ ಬೇಕೋ ಅದನ್ ಮಾತ್ರ ನಮ್ ಬಾಯಲ್ಲಿ ಬರ್ಸಕ್ಕೆ ನೀವ್ ಕಾಲ್ ಮಾಡಿದೀರ ಆದ್ರೆ ನಾನ್ ಯಾವ ಪರ್ಸ್ಪೆಕ್ಟಿವ್ ಇಂದ ನಿಮಗೆ ಕಾಲ್ ಮಾಡಿದೆ ನನಗೆ ಸಾಮಾಜಿಕ ಕಳಕಳಿ ಇದ್ದಿದ್ರಿಂದಾನೇ ಕಾಲ್ ಮಾಡಿದೆ ಸೌಜನ್ಯ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಆಸೆ ನನ್ನಲ್ಲಿ ಉಟ್ತು ಅದಕ್ಕೆ ನಾನು ಅದ್ ನಿಮ್ಮಿಂದ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನಿಸ್ತು ಯಾಕಂದ್ರೆ ನಿಮ್ಗೆ ಅಷ್ಟೊಂದ್ ಫಾಲೋವರ್ಸ್ ಇದ್ರು ಮತ್ತೆ ಅವರೇ ಸೆಲೆಕ್ಟ್ ಮಾಡಿದ್ರು ಒಳ್ಳೆ ಬ್ರೋ ನೋಡಿ ಮತ್ತೆ ಮದ್ಯದಲ್ಲಿ ಮಾತಾಡ್ಬೇಡಿ ಕೇಳಿಸ್ಕೊಳ್ಳಿ ನಾನು ಹಿಂಗ್ ಮಾಡಿದೆ ನಿಮ್ ಚಾನಲ್ ಅಂದ್ರೆ ಇನ್ನು ಚೆನ್ನಾಗಿ ರೀಚ್ ಆಗುತ್ತೆ ಒಬ್ಬ ಹೆಣ್ಮಕ್ಳಿಗೆ ನ್ಯಾಯ ಕೊಡಸ್ತಂಗ ಆಗ್ತದೆ ಆ ಒಳ್ಳೇದಾಗ್ಲಿ ಬಿಡಿ ಬಂದ್ರಿ ಹೆಣ್ಮಗ್ಳು ನ್ಯಾಯ ಕೊಡ್ತೀನಿ ಅಂತ ಅನ್ಕೊಂಡ್ ಬಂದಿದ್ರೆ ನೀನ್ ಹೇಳ್ದಂಗೆ ಹಿಂದೆ ಮುಂದೆ ಯೋಚನೆ ಮಾಡಿದೆ ನಾನು ಅಡ್ರೆಸ್ ಕೂಡ ಅಲ್ಲಿಗೆ ಬಂದು ಇಂಟರ್ವ್ಯೂ ಮಾಡ್ತೀನಿ ಅಂತ ಅಂತಿದ್ದೆ ಕಣಪ್ಪ ನೀನ್ ಅಪ್ರೋಚ್ ಮಾಡಿದ್ದು ಈ ತರ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನೇ ಇದ್ರು ಕೇಳಬಹುದು ಈ ತರ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ನೀನ್ ಅಂದೆ ನಾನು ಊರ್ಕೊಂಡು ಕಟ್ ವಿಚಾರದಲ್ಲಿ ದುಡ್ಡು ಗಿಡ್ಡು ಅಂತ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ನೀವು ಪರ್ಸ್ಪೆಕ್ಟಿವ್ ಕಲ್ರಿ ಈಗ ಈಗ ಮಾತಾಡ್ಕೊಂಡು ಅಲ್ಲ ನಾನೀಗ ಸುಮ್ಮನೆ ಮಾತಾಡ್ಕೊಂಡು ಇಪ್ಪತ್ತು ನಿಮಿಷದಿಂದ ಮಾತಾಡ್ತಾ ಇದೀವಿ ನನಗೆ ಒಂದ್ ಒಂದ್ ಆನ್ಸರ್ ಬೇಕಿತ್ತು ಒಟ್ನಲ್ಲಿ ನಿಮಗೆ ಯಾವ್ದೋ ಒಂದು ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡಿತ್ತು ಏಜೆನ್ಸಿ ಅಥವಾ ಅಡ್ವೊಕೇಟ್ ನಿಂಗೆ ಯಾರು ಅಂತ ನಿನ್ ಗೊತ್ತಿಲ್ಲ ಓಕೆ ಈ ವಿಡಿಯೋ ಈ ರೆಕಾರ್ಡ್ ನಾನು ಮುಂದೊಂದು ದಿನ ಏನಾದ್ರು ಪ್ರಸಾರ ಮಾಡುವಂತ ಪರಿಸ್ಥಿತಿ ಬಂದ್ರೆ ಅನಿವಾರ್ಯ ಬಂದ್ರೆ ನಾನು ಖಂಡಿತ ಪ್ರಸಾರ ಮಾಡ್ತೀನಿ ಪ್ರಸಾರ ನೀನು ರೆಕಾರ್ಡ್ ಮಾಡ್ತೀನಿ ಮಾಡ್ಕೊಂಡಿದ್ದೀಯ ನಾಳೆ ದಿನ ನಾಳೆ ದಿನ ನಾನು ಪ್ರಸಾರ ಮಾಡಿದ ನಂತರ ನಾಳೆ ದಿನ ನಾನ್ ಪ್ರಸಾರ ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟ ಏನಾದ್ರು ತನಿಖೆಗಳು ಬಂತು ಅಂತಂದ್ರೆ ನಾನ್ ಬಂದ್ ನಿಂತ್ಕೊಳ್ತೀನಿ ಫೇಸ್ ಮಾಡೋದಕ್ಕೆ ನೀನು ಬಂದ್ ನಿಂತ್ಕೋಬೇಕು ಸಹಕಾರ ಕೊಡ್ಬೇಕು ಒಳ್ಳೇದಾಗ್ಲಿ ಸಮಾಜಕ್ಕೆ